ಆತ್ಮೀಯ KSRTC ನೌಕರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ KSRTC, BMTC, ವಾಯುವ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಪ್ರತಿಯೊಬ್ಬ ಸಾರಿಗೆ ನೌಕರರಿಗೆ ಒಂದು ಶಾಕಿಂಗ್ ಬ್ಯಾಡ್ ನ್ಯೂಸ್ ಅನ್ನ ತೆಗೆದುಕೊಂಡು ಬಂದಿದ್ದೀನಿ. ನೌಕರರೇ, ಎಚ್ಚರಿಕೆಯಿಂದ ನೋಡಿ, ನಿರ್ಲಕ್ಷ್ಯ ಮಾಡಬೇಡಿ. ಈಗಲೇ ಎಚ್ಚೆತ್ತುಕೊಂಡ್ರೆ ನಿಮ್ಮ ಬಾಳಿಗೂ ಒಳ್ಳೆಯದಾಗತ್ತೆ. ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಒಂದು ತೀರ್ಪಿನ ಬಗ್ಗೆ ಚರ್ಚೆ ಮಾಡೋಣ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನೌಕರರು ಹಗಲು ರಾತ್ರಿ ಎನ್ನದೇ ಕರ್ತವ್ಯ ನಿರ್ವಹಿಸ್ತೀರಿ. ಜನಗಳನ್ನ ಒಂದು ಊರಿನಿಂದ ಇನ್ನೊಂದು ಊರಿಗೆ ಕರ್ಕೊಂಡು ಹೋಗೋಕ್ಕೆ ತನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು 2 ದಿನ 3 ದಿನಗಟ್ಟಲೆ ಜೀವದ ಹಂಗನ್ನ ತೊರೆದು ಕರ್ತವ್ಯ ನಿರ್ವಹಿಸುವಂಥ ನೌಕರರಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. Shocking bad news. Karnataka high court ನೀಡಿರುವಂಥ ಈ ತೀರ್ಪು ಏನು ಅಂದರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಗಳಲ್ಲಿ ಪ್ರಯಾಣಿಸುವಂಥ ಪ್ರಯಾಣಿಕರಿಗೆ ಟಿಕೆಟ್ ನೀಡದೆ ಕರ್ತವ್ಯ ಲೋಪ ಮಾಡಿದಂಥ KSRTC ಕಂಡಕ್ಟರ್ ವಜಾ ಆದೇಶ, ಅಂದರೆ ಡಿಸ್ಮಿಸ್ ಆರ್ಡರ್ನ ಕರ್ನಾಟಕ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಪ್ರಯಾಣಿಕರಿಗೆ ಟಿಕೆಟ್ ನೀಡದೆ ಕರ್ತವ್ಯ ಲೋಪ ಮಾಡಿದ ಆರೋಪ ಸಾಬೀತಾದ ಬಳಿಕ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ KSRTC ತನ್ನ ಒಬ್ಬ ನಿರ್ವಾಹಕರನ್ನ, ಕಂಡಕ್ಟರ್ನ ವಜಾಗೊಳಿಸಿತ್ತು. ಈ ಆದೇಶವನ್ನು ಕರ್ನಾಟಕ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಜ್ಯೋತಿ ಮೂಲಿಮನಿ ರವರಿದ್ದ ಏಕಸದಸ್ಯ ಪೀಠದಿಂದ ಈ ಆದೇಶ ಬಂದಿದೆ. ನಿರ್ವಾಹಕರನ್ನ ವಜಾಗೊಳಿಸಿದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಆದೇಶವನ್ನು ಕಾರ್ಮಿಕ ನ್ಯಾಯಾಲಯ ರದ್ದುಪಡಿಸಿತ್ತು. ಈ ಆದೇಶವನ್ನು ಪ್ರಶ್ನಿಸಿ KSRTCಯ ವಿಭಾಗೀಯ ನಿಯಂತ್ರಕರು ಕರ್ನಾಟಕ ರಾಜ್ಯ ಹೈಕೋರ್ಟ್ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿದರು. KSRTCಯಲ್ಲಿ ನಿರ್ವಾಹಕನಾಗಿ ಕೆಲಸ ಮಾಡ್ತಿದ್ದ ಕಾರ್ಮಿಕರಿಗೆ ಸಂಸ್ಥೆ ಉತ್ತಮ ವೇತನ ಸೌಲಭ್ಯಗಳನ್ನು ನೀಡಿದೆ. ಆದರೆ ಅವರು ಸಂಸ್ಥೆಗೆ ತನ್ನ ಪ್ರಾಮಾಣಿಕ ಸೇವೆಯನ್ನು ನೀಡಿಲ್ಲ. ಬದಲಿಗೆ ಪ್ರಯಾಣಿಕರಿಗೆ ಟಿಕೆಟ್ ನೀಡದೆ, ಹಣವನ್ನು ಸಂಗ್ರಹಿಸದೆ ಕರ್ತವ್ಯ ಲೋಪ ಎಸಗಿದ್ದಾರೆ. ಇಂತಹದ್ದೇ ಆರೋಪವನ್ನು ಹಲವು ಬಾರಿ ಎಸಗಿದ್ದಾರೆ. ಸುಮಾರು 122 ಬಾರಿ ಕರ್ತವ್ಯ ಲೋಪ ಎಸಗಿದ ಆರೋಪ ಹೊತ್ತಿರುವ ನಿರ್ವಾಹಕನಿಗೆ ಅನುಕಂಪ ತೋರಿಸಲು ಸಾಧ್ಯವೇ ಇಲ್ಲ ಅಂತ ನ್ಯಾಯಪೀಠ ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ಈ ಹಿನ್ನೆಲೆಯಲ್ಲಿ ಏನು ಕಂಡಕ್ಟರನ್ನು ವಜಾಗೊಳಿಸಿದ್ದಂಥ KSRTC ಆದೇಶ ಸರಿಯಾಗಿದೆ ಅಂತ ಅಭಿಪ್ರಾಯವನ್ನು ಕರ್ನಾಟಕ ಹೈಕೋರ್ಟ್ ನ್ಯಾಯಪೀಠ ಅಭಿಪ್ರಾಯಪಟ್ಟಿದೆ. ಇಂತಹ ಕಾರ್ಮಿಕರನ್ನು ಮತ್ತೆ ಸೇವೆಗೆ ಸೇರಿಸಿಕೊಳ್ಳುವಂತೆ ಮೈಸೂರು ಕಾರ್ಮಿಕ ನ್ಯಾಯಾಲಯ ನೀಡಿದ್ದಂಥ ತೀರ್ಪನ್ನು ದೋಷಪೂರಿತ ಅಂತ ಆ ತೀರ್ಪನ್ನು ರದ್ದುಗೊಳಿಸಿ ಕರ್ನಾಟಕ ಹೈಕೋರ್ಟ್ ಈ ಮಹತ್ವದ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ಏನೇ ಇರ್ಬೋದು, ನಿಜವಾಗಲೂ ಕರ್ತವ್ಯ ಲೋಪ ಮಾಡಿದರೆ, ಕರ್ತವ್ಯ ನಿರ್ಲಕ್ಷ್ಯ ಮಾಡಿದ್ದೇ ನಿಜ ಆಗಿದ್ದರೆ ಆದೇಶ ಸರಿಯಾಗಿರುತ್ತೆ. ಬಟ್ ಕೆಲವೊಂದು ಬಾರಿ ದೋಷಪೂರಿತವಾಗಿರುತ್ತೆ. ಮೇಲಾಧಿಕಾರಿಗಳ ಕಿರುಕುಳ, ದ್ವೇಷ ಸಾಧಿಸೋ ಉದ್ದೇಶಕ್ಕಾಗಿ ಬೇಕಂತ ನಿನ್ನೇನೋ ಬಸ್ಸು ಹೊಡ್ತಾ ಇರುತ್ತೆ, ಜನ ಜಾಸ್ತಿ ಇರುತ್ತೆ, ಟಿಕೆಟ್ ಮಾಡೋಕ್ಕಾಗ್ತಾ ಇರಲ್ಲ. ಅಂಥ ಸಮಯದಲ್ಲಿ ಚೆಕ್ಕಿಂಗ್ನವ್ರು ಬಂದು ಹಿಡಿದು ಇಂತಿಂಥ ರಿಪೋರ್ಟ್ ಹಾಕಿ ಡಿಸ್ಮಿಸ್ ಮಾಡಿಸುವಂಥ ಹಲವಾರು ಉದಾಹರಣೆಗಳನ್ನು ನೋಡಿದ್ದೀವಿ. ಏನೇ ಆಗಲಿ, ನಾವು KSRTCಯಿಂದ ಸಂಬಳವನ್ನು ಪಡ್ಕೊಳ್ತೀವಿ, ಸವಲತ್ತನ್ನು ಪಡ್ಕೊಳ್ತೀವಿ. ಆ ಸವಲತ್ತಿಗೋಸ್ಕರ ನಾವು ಜನಗಳ ಸೇವೆ ಮಾಡುವಂಥ ಸೌಭಾಗ್ಯ ನಮಗೆ ಸಿಕ್ಕಿದೆ. ಆ ಸೌಭಾಗ್ಯನ ನಾವು ಮಾಡೋಣ. ಇನ್ನು ಮುಂದೆ ಎಲ್ಲ ನೌಕರರು ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಇಂತಹ ಪ್ರಕರಣಗಳಲ್ಲಿ ಸಿಲುಕೊಳ್ಳುವಂಥ ಸಾಧ್ಯತೆಗಳಿಂದ ಕಡಿಮೆ ದೂರ ಇರಿ. ಮೇಲಾಧಿಕಾರಿಗಳು ನಿಮಗೇನಾದರೂ ಕಿರುಕುಳ ನೀಡಿದ್ದಂಥ ಪಕ್ಷದಲ್ಲಿ ಅದಕ್ಕಿಂತ ಮೇಲಾಧಿಕಾರಿಗಳಿರ್ತಾರೆ, ಅವರಲ್ಲಿ ಮನವಿ ಸಲ್ಲಿಸಿ, ಸ್ವಾಮಿ ಹಿಂಗಾಗಿದೆ, ನನ್ನ ಮೇಲೆ ದ್ವೇಷದಿಂದ ಈ ರೀತಿ ರಿಪೋರ್ಟ್ ಹಾಕಿದರೆ ಅಂತೆ, ಅದಕ್ಕೆ ತಕ್ಕಂತೆಯೇ ನೀವು ಸಾಕ್ಷಿ ಆಧಾರ ದಾಖಲಾತಿಗಳನ್ನು ಸಲ್ಲಿಸಿ ನೀವು ನಿರಪರಾಧಿ ಆಗ್ಬೋದು. ನಿಮ್ಮ ಪರವಾಗಿ ನಿಮ್ಮ KSRTCಯಲ್ಲೇ ವಾದ ಮಾಡುವಂಥವರಿಗೆ ಅವಕಾಶ ಇದೆ. ಸಿವಿಲ್ ಪ್ರೊಸೀಜರ್ ಕೋಡ್ ಆಧಾರದಲ್ಲಿ ಇಲಾಖಾ ವಿಚಾರಣೆಗಳು ನಡೆಯುತ್ತೆ. ಇಲಾಖಾ ವಿಚಾರಣೆಯಲ್ಲಿ ಸಮರ್ಥವಾಗಿ ವಾದವನ್ನು ಮಂಡಿಸಿ ನಿಮ್ಮ ತಪ್ಪಲ್ಲದೇ ಇಂಥ ಏನಾದರೂ ತೀರ್ಪುಗಳು ಬಂದಾಗ ಅದ್ರ ಬಗ್ಗೆ ಪರಾಮರ್ಶೆ ಮಾಡಿ ಮೇಲಿನ ನ್ಯಾಯಾಲಯಗಳಿಗೆ ಅಪೀಲ್ ಹೋಗೋಕ್ಕೆ ಅವಕಾಶಗಳಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ. KSRTC ನೌಕರರನ್ನು, ಕಾರ್ಮಿಕರನ್ನು, ಚಾಲಕರನ್ನು, ನಿರ್ವಾಹಕರನ್ನು ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಬೇಕು. ಸರ್ಕಾರಿ ನೌಕರರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ಈ ನೌಕರರಿಗೂ ಸಿಗಬೇಕು. ಹಗಲು ರಾತ್ರಿ ಎನ್ನದೇ ಜೀವದ ಹಂಗನ್ನು ತೊರೆದು ಕೆಲಸ ಮಾಡುವಂಥ ಎಲ್ಲ ನೌಕರರಿಗೆ ನ್ಯಾಯ ಒದಗಿಸುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.